Valmiki ನಿಗಮ ಮಂಡಳಿಯಂತಹ ಏನು ಅಧಿಕಾರಿ ಇದ್ದರು, ನಿನ್ನೆ ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಆ ಪ್ರಕರಣ ಈಗ ರಾಜ್ಯ ಸರ್ಕಾರಕ್ಕೆ ಒಂದು ರೀತಿಯಲ್ಲಿ ತಲೆನೋವಾಗಿ ಪರಿಣಮಿಸಿದೆ. ಆ ಬಗ್ಗೆ ಮಾತಾಡೋದಕ್ಕೆ ಅವರ ಪತ್ನಿಯಾದಂಥವ್ರು ಇದ್ದಾರೆ. ಪತ್ನಿಯವರನ್ನ ಕೇಳೋಣ, ಹೇಗಾಯಿತು ಈ ಘಟನೆ, ಅದ್ರ ಜೊತೆಗೆ ಈಗ ಏನು ಸಿ ಐ ಡಿಯು ಕೂಡ ಸರ್ಕಾರ ವಹಿಸ್ತೀನಿ ಅಂತ ಹೇಳಿದೆ, ಈ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಮೇಡಮ್, ಈಗ ನಿಮ್ಮ ಏನು ಹಸ್ಬೆಂಡ್ ಅವರು ನಿನ್ನೆ ತೀರ್ಕೊಂಡ್ರು, ಸೊ ಅದ್ರ ಬಗ್ಗೆ ಈಗ ಸಿ ಐ ಡಿ ಕೊಡ್ತೀವಿ ಅಂತ ಸರ್ಕಾರ ಹೇಳ್ತಾ ಇದೆ ಸರ್.
ಸಿ ಐ ಡಿಗೆ ಒಪ್ಸಿದ್ರು ನಮ್ಮ ಗಂಡನ ಸಾವಿಗೆ ನ್ಯಾಯ ನ್ಯಾಯ ನ್ಯಾಯವಾಗಿ ನ್ಯಾಯ ಸಿಗಲಿ ಸರ್ ನಮಗಷ್ಟೇ. ನಾವು ಕೇಳ್ಕೊತಾ ಇರೋದು ಅಷ್ಟೇ, ನ್ಯಾಯ ಬೇಕು ನಮಗೆ. ನಾವು ಕೇಳ್ತಾ ಇರೋದು ಇನ್ನೇನು ನಾವು ಕೇಳ್ತಾ ಇಲ್ಲ. ಯಾಕಂದರೆ ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋಷ್ಟು ಹೇಡಿ ಅಲ್ಲ. ಎಷ್ಟೊಂದು ಕ್ರಸ್ ಕೆಲಸದ ಮೇಲೆ ಪ್ರೆಷರ್ ಎಷ್ಟೊಂದು ಹೇರಿದ್ದಾರೆ ಅಂದರೆ, ಅಷ್ಟೊಂದು ಪ್ರೆಷರ್ ಏರಿ ಲೂಟಿ ಮಾಡಿದ್ದಾರೆ ಅಂತ ಅಪವಾದ ಹೊರಿಸಿದಾರಲ್ವ, ಅದ್ರದ್ದು ಏನಿದೆ ಅದು ಕ್ಲಿಯರಾಗಿ ನಮ್ಗೆ ಬೇಕು. ನನ್ನ ಗಂಡನ ಮೇಲೆ ಯಾವ ತಪ್ಪು ಇಲ್ಲ, ಅವ್ರ ಸಾವಿಗೆ ನ್ಯಾಯ ಬೇಕು, ಇಷ್ಟೇ ನಾವು ಕೇಳ್ಕೊತಾ ಇರೋದು ಸರ್. ಬೇರೆ ಏನು ನಾವು ಕೇಳ್ಕೊತಾ ಇಲ್ಲ.
ಅವರು ಡೆತ್ ನೋಟ್ ಬರೆದಿದ್ದಾರೆ, ಅದರಲ್ಲಿ ಒಂದು ಮೂರು ಅಧಿಕಾರಿಗಳನ್ನ ಹೆಸರು ಕೂಡ ಬರೆದಿದ್ದಾರೆ. ಸೊ ಅವ್ರಿಗೆ ಏನಾಗಬೇಕಂತ?
ಅವ್ರಿಗೆ ಶಿಕ್ಷೆ ಆಗಬೇಕು ಸರ್. ನಾವೀಗ ನಾನು ಎರಡು ಮಕ್ಕಳನ್ನ ಇಟ್ಕೊಂಡು ನಾನು ಅನಾಥವಾಗಿ ನಿಂತಿದ್ದೀನಿ. ನಮ್ಗೆ ಯಾವುದೇ ಸಪೋರ್ಟ್ ಇಲ್ಲದೆ, ಯಾವುದೂ ಇಲ್ಲದೆ, ಇರೋಕ್ಕೊಂದು ಮನೆ ಬಿಟ್ಟರೆ ಏನೂ ಇಲ್ಲದೆ ನಿಂತಿದ್ದೀವಲ್ಲ, ನಾವೇನು ಮಾಡಬೇಕು ಸರ್? ಎರಡು ಮಕ್ಕಳನ್ನ ಇಟ್ಕೊಂಡು ನಾನು ಎಲ್ಲಿಗೆ ಹೋಗಲಿ ಹೇಳಿ ನೋಡೋಣ. ಅದಕ್ಕೆ ನ್ಯಾಯ ಬೇಕು, ನನ್ನ ಗಂಡನ ಸಾವಿಗೆ ನನಗೆ ನ್ಯಾಯ ಬೇಕು, ಅವ್ರ ಮೂರು ಜನ ಅಧಿಕಾರಿಗೂ ಶಿಕ್ಷೆ ಆಗಲೇಬೇಕು ಸರ್ ನನಗೆ.
ಇವತ್ತು ಸಚಿವರಾದಂಥ ನಾಗೇಂದ್ರ ಅವರು ಕೂಡ ಈ ಬಗ್ಗೆ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಅಲ್ಲಿ ಹೇಳಿಕೆ ಏನಂದರೆ, ಏನು ಫೋರ್ಜರಿ ಮಾಡಿದ್ದಾರೆ ಆ ಟೈಮಲ್ಲಿ, ಏನು ಅಧಿಕಾರಿ ಹೆಸರನ್ನ ಅಂತ ಆ ಥರ ಒಂದು ಆಪಾದನೆ ಕೂಡ ಮಾಡ್ತಿದ್ದಾರೆ.
ಅಧಿಕಾರಿ ಹೆಸರು ಫೋರ್ಜರಿ ಮಾಡಿದರು ಅಂದರೆ ನಿಗಮದ ಎಮ್ ಡಿ ಗಮನಕ್ಕೆ ಬರದೆ ಆಗತ್ತೆ ಸರ್ ಅದೆಲ್ಲ? ಅಷ್ಟೊಂದು ಪ್ರೆಷರ್ ಹಾಕಿ ಅವ್ರು ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕಾದರೆ ಏನು ಮಾ ಕಾರಣ ಎಲ್ಲಿಂದ ಸರ್? ಎಮ್ ಡಿ ಗಮನಕ್ಕೆ ಬರದೇ ಇರುತ್ತೆ ಸರ್ ಎಲ್ಲ. ಅದನ್ನು ಕೇಳ್ತಾ ಇರೋದು ನಾವು. ಎಮ್ ಡಿ ಗಮನಕ್ಕೆ ಬರದೆ ಯಾವುದೂ ಆಗಿರಲ್ಲ
ಅವರು ಬಂದು ಎರಡು ದಿನ ಇಲ್ಲಿ ಕಳೆದ್ರು ಅಂತ ಹೇಳಿದ್ರಿ. ಸೊ ಅವಾಗ ಹೇಗಿತ್ತು ಅವ್ರ ವರ್ತನೆ, ಹೇಗಿತ್ತು ಅದ್ರ ಬಗ್ಗೆ
ಸರ್. ಅವ್ರು ಯಾರ ಹತ್ರನೂ ಮಾತಾಡಿಲ್ಲ ಸರ್ ಮನೇಲಿ. ಶುಕ್ರವಾರ ನೈಟ್ ಬಂದವರು ಅವರು, ಶನಿವಾರ ಪೂರ್ತಿ ನನ್ನ ಜೊತೆಲೇ ಇದ್ದರು. ಒಂದು ಮಾತು ಮಾತಾಡಿಲ್ಲ, ಊಟ ಸರಿಯಾಗಿ ಮಾಡಿಲ್ಲ. ಏನೋ ಕಳೆದೋದೋ ರೀತಿ ಫುಲ್ ಒಂದು ಸೋಫಾ ಮೇಲೆ ಕೂತು ಲ್ಯಾಪ್ಟಾಪ್ ಕೆಲಸ ಮಾಡ್ತಿದ್ದವ್ರು ಹಂಗೆ ಕೆಲಸ ಮಾಡ್ತಾಯಿದ್ರೆ ಹೊರತು ಏನೇನೂ ಮಾತಾಡಿಲ್ಲ ಸರ್. ಊಟನೂ ಸರಿಗೆ ಮಾಡಿಲ್ಲ, ಯಾರ ಹತ್ರನೂ ಮಾತಾಡಿಲ್ಲ ಅವರು.
ನಿಮ್ಮ ಹತ್ರ ಹೇಳ್ಕೊಳ್ತಾ ಇದ್ರೆ ಇದ್ರ ಬಗ್ಗೆ ಏನಾದರೂ?
ಇಲ್ಲ ಸರ್, ಯಾವುದು ನಮ್ಗೆ ಹೇಳಿಲ್ಲ ಸರ್, ಇದ್ರ ಬಗ್ಗೆನೇ ಹೇಳಿಲ್ಲ. ಆ್ಯಕ್ಚುಲಿ ಅವ್ರು ಆಫೀಸಿಂದ ಆಫೀಸಲ್ಲೇ, ಮನೆದು ಮನೆದಷ್ಟೇ ಅವ್ರು ನೋಡ್ಕೊತಾ ಇದ್ದಿದ್ದು. ಬಟ್ ಆಫೀಸಿನ ವಿಚಾರ ಯಾವುದು ನಮ್ಮ ಹತ್ರ ಹೇಳಿಲ್ಲ ಸರ್. ಆದರೆ ಇಷ್ಟೊಂದು ಪ್ರೆಷರ್ ಹಾಕಿ ಅವ್ರ ಜೀವ ತೆಗಿತಾ ಇದ್ದಾರೆ ಅಂದರೆ ಅವ್ರ ಅಧಿಕಾರಿಗಳೇ ಅಲ್ಲ ಸರ್ ಅವರು. ಈಗ ನಾವೇನು ಮಾಡ್ಬೇಕು ಸರ್? ನಮ್ಮ ಗಂಡನ ಸಾವಿಗೆ ನ್ಯಾಯ ಕೊಡಿಸಿ ಅಷ್ಟೇ ನಾವು ಕೇಳ್ಕೊತಾ ಇರೋದು. ಸರ್ಕಾರಕ್ಕೂ ಅಷ್ಟೇ ನಾವು ಕೇಳ್ಕೊತಾ ಇರೋದು, ನ್ಯಾಯ ಬೇಕು ನನಗೆ
ಫೈನಲ್ ಆಗಿ ಈಗ ಯಾವ ರೀತಿ ನಿಮಗೆ ನ್ಯಾಯ ಬೇಕು ಅಂತ?
ಸರ್. ಅವರು ಮೇಲೆ ಯಾವುದೇ ಆಪಾದನೆ ಇಲ್ಲ, ಅವರು ಒಳ್ಳೆಯ ಅಧಿಕಾರಿ ಅನ್ನೋದು ನಮಗೆ ಬೇಕು. ನನಗೆ ಸರ್ಟಿಫಿಕೇಟ್ ಬೇಕು. ಯಾಕಂದರೆ ಅವ್ರು ತುಂಬ ಒಳ್ಳೆಯ ಮನುಷ್ಯ ಅವರು. ಹಂಗೆಲ್ಲ ತಿನ್ನೋದಾಗಿದ್ರೆ ನಾವೆಲ್ಲೋ ಇರಬೇಕಾಗಿತ್ತು. ಏನಿಲ್ಲದೆ ನಾನು ಡೈಲಿ ವೇಜಸ್ಸಿಗೆ ಕೆಲ್ಸಕ್ಕೆ ಹೋಗ್ತೀನಿ. ಅಷ್ಟು ಕಷ್ಟ ಇದೆ ನಮ್ಗೆ. ಯಾಕಂದರೆ ಎರಡು ಮಕ್ಕಳು ಓದ್ತಾ ಇದ್ದಾರೆ. ಹಂಗಾಗಿ ನಮಗೆ ಬೇ ಅದ್ರದ್ದೇ ನಾವು ನ್ಯಾಯ ಕೇಳ್ತಾ ಇರೋದು. ನನ್ನ ಗಂಡನ ಸಾವಿಗೆ ನ್ಯಾಯ ಬೇಕು. ಅವರು ಭ್ರಷ್ಟ ಅಧಿಕಾರಿ ಅಲ್ಲ ಅವರು.
ಆ ಅಧಿಕಾರಿ ಇದಕ್ಕೆ ಒಳ್ಳೆಯದು ಹೆಸ್ರು ಬೇಕು ನಂಗಷ್ಟೆ. ನಾನು ಅವರು ಹೋರಾಡಿದ್ದೆ ಅದಕ್ಕೋಸ್ಕರನೇ, ಅದೇ ಬೇಕು ನನಗೆ.
ಇದಿಷ್ಟು ಏನು ಚಂದ್ರಶೇಖರ್ ಅವರ ಪತ್ನಿಯವರ ಮಾತಾಗಿತ್ತು. ನ್ಯೂಸ್ ಏಟೀನ್ ವಿನಯಪುರದ ಶಿವಮೊಗ್ಗ.
ಇದಾರಲ್ಲ ಅವರು.
ಹಾಂ, ವೆಂಕಟಗಿರಿ ದಳವಾಯಿ ಅಂತ ಸರ್ ಅವ್ರ ಹೆಸರು.
ಹಾಂ, ದಳವಾಯಿ ಅಂತ. ಹಾಂ, ಇದ್ದಾರೆ ಮನೇಲಿದ್ದಾರೆ ಸರ್.
ಕೂರಿಸ್ಬಿಡ
ದಳವಾಯಿ ಅಂತ
ತಗೊಂಬಿಡಿ ತಗೊಂಬಿಡಿ.
ಅವರು ಮಿನಿಸ್ಟ್ರು ಸ್ಪೆಷಲ್ ಆಫೀಸರ್. ಅವರಿಗೆ ಮಿಸ್ಸಸ್ಸಿಗೆ ಭೇಟಿ ಆಗಕ್ಕೆ ಬಂದಿದ್ದಾರೆ ಫ್ಯಾಮ್ಲಿಗೆ.
ನೆಟ್ವರ್ಕ್ ಏನೋ ಇಲ್ಲಿ
ಕ್ಲೈಂಟ್ ಇದ್ದಾರೆ ನಮ್ಮ
ಬೇಕಂತಾನೆ ಮಾಡ್ತೀನಿ, ಸುಮ್ಮನೆರಪ್ಪ, ಏನು ಬೇಕಾದ್ರೆ ಮಾಡ್ಕೊಂಡ್ಬಿಡ್ತೀನಿ.
ಹಾಂ.
ಹ್ಞೂ, ಕರೀರಿ, ಅಮ್ಮನ ಕರೀರಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.